ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಎಂಥ ಸುದ್ದಿಯನ್ನು ಕೊಡ್ತಾ ಇದ್ದೀವಿ ಅಂದ್ರೆ, ಇದನ್ನ ಕೇಳಿದ ಮೇಲೆ ವಾಷಿಂಗ್ಟನ್ನಿಂದ ಹಿಡಿದು ಲಂಡನ್ವರೆಗೂ ಸದ್ದಿಲ್ಲದಂತೆ ಭಯ ಆವರಿಸಿದೆ. ಇಲ್ಲಿಯವರೆಗೆ ನಾವು ಭಾರತದ ಹತ್ತಿರ ಇರುವ ವೆಪನ್ಸ್ಗಳನ್ನ ನೋಡಿ ಪಾಕಿಸ್ತಾನ ಹೆದರತ್ತೆ ಅಥವಾ ಚೀನಾ ಗಾಬರಿ ಆಗತ್ತೆ ಅಂತ ಮಾತಾಡ್ತಾ ಇದ್ವಿ. ಆದ್ರೆ ಗೆಳೆಯರೇ, ಈಗ ಕಾಲ ಬದಲಾಗಿದ್ದು ಸಮೀಕರಣಗಳೇ ಉಲ್ಟಾ ಆಗಿವೆ. ನಮ್ಮ DRDO ವಿಜ್ಞಾನಿಗಳು ತಮ್ಮ ಪ್ರಯೋಗಾಲಯಗಳ ಕತ್ತಲ ಕೋಣೆಯಲ್ಲಿ ಎಂಥ ಬ್ರಹ್ಮಾಸ್ತ್ರವನ್ನ ತಯಾರು ಮಾಡ್ತಾ ಇದ್ದಾರೆ ಅಂದ್ರೆ, ಅದರ ಸುಳಿವು ಸಿಕ್ಕಿದ ತಕ್ಷಣ ಈಗ ಈ ಅಮೆರಿಕಾದ ಹಣೆ ಮೇಲೂ ಕೂಡ ಬೆವರು ಮೂಡಿದೆ. ಇದಷ್ಟೇ ಅಲ್ಲ, ಯುರೋಪಿಯನ್ ದೇಶಗಳು ಕೂಡ ಧ್ವನಿ ತಗ್ಗಿಸಿ ಭಾರತದ ಬಗ್ಗೆ ದೂರು ಹೇಳೋಕೆ ಶುರು ಮಾಡಿವೆ. ಹಾಗೇನೆ ಇದೇನು ಸಾಧಾರಣವಾದ ಆಯುಧ ಅಲ್ಲ, ಇದು ಭಾರತ ತಾನು ಸೂಪರ್ ಪವರ್ ಅಂತ ಜಗತ್ತಿಗೆ ಸಾರುವ ಒಂದು ದಾಖಲೆ ಇದ್ದ ಹಾಗೆ. ಇದಕ್ಕೆ ಯಾರ ಪರ್ಮಿಷನ್ ಕೂಡ ಬೇಕಾಗಿಲ್ಲ. ಗೆಳೆಯರೇ, ಮೂಲಗಳ ಪ್ರಕಾರ ಈ ವೆಪನ್ ಅಥವಾ ಕ್ಷಿಪಣಿಯ ರೇಂಜ್ ಮತ್ತು ಹೊಡೆಯುವ ಕೆಪಾಸಿಟಿ ಎಷ್ಟು ಭಯಂಕರವಾಗಿದೆ ಅಂದ್ರೆ, ಇದನ್ನ ಭಾರತದಿಂದ ಲಾಂಚ್ ಮಾಡಿದರೆ ಸಾಕು, ಇದು ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ಅಪ್ಪಳಿಸಬಲ್ಲದು. ಹೌದು, ನೀವು ಕೇಳ್ತಾ ಇರುವುದು ನಿಜ. ಅಮೆರಿಕ ಮತ್ತು ಯುರೋಪಿಯನ್ನ ಯಾವುದೇ ನಗರವನ್ನ ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ನಕ್ಷೆಯಿಂದಲೇ ಅಳಿಸಿ ಹಾಕುವ ತಾಕತ್ತು ಇದಕ್ಕಿದೆ. ಹಾಗಾದ್ರೆ ಭಾರತ ಅಂತಹದೇನು ತಯಾರು ಮಾಡಿಕೊಂಡಿದೆ? ನಿನ್ನೆಯವರೆಗೂ ನಮಗೆ ಕಣ್ಣು ತೋರಿಸುತ್ತಿದ್ದ ಅಮೆರಿಕ ಇವತ್ತು ಯಾಕೆ ಟೆನ್ಷನ್ ಅಲ್ಲಿದೆ? ಭಾರತ ಈಗ ಚೀನಾ ಪಾಕಿಸ್ತಾನವನ್ನ ಬಿಟ್ಟು ಗ್ಲೋಬಲ್ ಲೀಡರ್ ಆಗೋಕೆ ರೆಡಿ ಆಗ್ತಾ ಇದೆಯಾ? ಸೊ ಬನ್ನಿ ಗೆಳೆಯರೆ, ಇಡೀ ಪ್ರಪಂಚದ ನಿದ್ದೆಗೆಡಿಸಿರುವ ಭಾರತದ ಈ ಮಹಾವಿನಾಶಕ ಪ್ರಾಜೆಕ್ಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುನ್ನ ನಿಮಗೂ ಕೂಡ ನಮ್ಮ ದೇಶದ ವಿಜ್ಞಾನಿಗಳ ಈ ಕೆಚ್ಚೆದೆಯ ಕೆಲಸ ಮತ್ತು ಭಾರತೀಯ ಸೇನೆಯ ಬಗ್ಗೆ ಹೆಮ್ಮೆ ಇದ್ರೆ ಈಗಲೇ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೆ ಜೈ ಹಿಂದ್ ಅಂತ ಬರೆಯಿರಿ. ಸೊ ಗೆಳೆಯರೆ, ಇವತ್ತಿನ ಈ ರಿಪೋರ್ಟ್ ಬರೀ ಒಂದು ಆಯುಧದ ಬಗ್ಗೆ ಅಲ್ಲ, ಇದು ಭಾರತದ ಬದಲಾಗುತ್ತಿರುವ ಮೈಂಡ್ ಸೆಟ್ ಮತ್ತು ಜಾಗತಿಕ ಮಟ್ಟದ ಮಹತ್ವಾಕಾಂಕ್ಷೆಯ ಕಥೆ. ಇಲ್ಲಿಯವರೆಗೂ ಪ್ರಪಂಚಕ್ಕೆ ಏನ್ ಅನ್ನಿಸ್ತಾ ಇತ್ತು ಅಂತಂದ್ರೆ, ಭಾರತ ತನ್ನ ರಕ್ಷಣಾ ತಯಾರಿಯನ್ನ ಮಾಡ್ತಾ ಇರೋದು ಬರೀ ಪಾಕಿಸ್ತಾನದ ಉಗ್ರರನ್ನ ತಡೆಯೋಕೆ ಅಥವಾ ಬಾರ್ಡರ್ನಲ್ಲಿ ಈ ಚೀನಾ ಮಾಡೋ ದಾದಾಗಿರಿಯನ್ನ ನಿಲ್ಲಿಸೋಕೆ ಅಂತ. ಆದ್ರೆ ಗೆಳೆಯರೆ, ಇಲ್ಲಿ ಜಗತ್ತು ಭ್ರಮೆಯಲ್ಲಿತ್ತು. ಯಾಕಂದ್ರೆ ಭಾರತದ ಯೋಚನೆ ಈಗ ಬಾರ್ಡರ್ಗಳನ್ನ ದಾಟಿ ತುಂಬಾ ಮುಂದೆ ಹೋಗಿದೆ. ನಮ್ಮ ಭಾರತೀಯ ನೌಕಾಪಡೆ ಈಗ ತನ್ನ ಬತ್ತಳಿಕೆಯಲ್ಲಿ ಎಂಥ ಡೆಡ್ಲಿ ಅಥವಾ ಮಾರಕ ಕ್ಷಿಪಣಿಗಳನ್ನ ಸೇರಿಸಿಕೊಳ್ತಾ ಇದೆ ಅಂದ್ರೆ, ಇದನ್ನ ನೋಡಿ ನಮ್ಮ ಶತ್ರುಗಳು ಅಷ್ಟೇ ಅಲ್ಲ, ನಮ್ಮ ಫ್ರೆಂಡ್ಸ್ ಅಂತ ಹೇಳ್ಕೊಳ್ಳೋ ದೇಶಗಳು ಕೂಡ ಯೋಚನೆ ಮಾಡುವ ಹಾಗೆ ಆಗಿದೆ. ಡಿಫೆನ್ಸ್ ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಒಂದ್ ವೇಳೆ ಶತ್ರು ದೇಶ ನಮ್ಮ ನೌಕಾಪಡೆಯ ಹಡಗಿನ ಮೇಲೆ ದಾಳಿ ಮಾಡಿದ್ರೆ ನಮ್ಮ ಹತ್ತಿರ ಅದನ್ನ ತಡೆಯೋಕೆ ಆಂಟಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇದೆ. ಆದ್ರೆ ಒಂದ್ ವೇಳೆ ಭಾರತ ತಿರುಗಿ ಬಿದ್ದು ತನ್ನ ಈ ಹೊಸ ಸೀಕ್ರೆಟ್ ಮಿಸೈಲ್ ಅನ್ನ ಫೈರ್ ಮಾಡಿದ್ರೆ ಜಗತ್ತಿನ ಯಾವುದೇ ಡಿಫೆನ್ಸ್ ಸಿಸ್ಟಮ್, ಅದು ಅಮೆರಿಕಾದ ಥಾಡ್ ಆಗಿರ್ಲಿ ಅಥವಾ ರಷ್ಯಾದ S-400 ಆಗಿರ್ಲಿ, ಇದನ್ನ ತಡೆಯೋಕೆ ಸಾಧ್ಯನೇ ಇಲ್ಲ. ಹಾಗೇನೆ ಕೆಲವು ದಿನಗಳ ಹಿಂದಷ್ಟೇ ರಷ್ಯಾದ ರಕ್ಷಣಾ ತಜ್ಞರು ಒಪ್ಕೊಂಡಿದ್ರು, ಭಾರತ ಈಗ ಬ್ರಹ್ಮೋಸ್ ಮತ್ತು ಬರಾಕ್ ಅಂತ ಮಿಸೈಲ್ಗಳನ್ನು ಇಟ್ಟುಕೊಂಡು ಸಮುದ್ರದ ರಾಜನಾಗಿದೆ ಅಂತ.
ಆದ್ರೆ ಇಲ್ಲಿ ಅಸಲಿ ಆಟ ನಡೀತಾ ಇರೋದು ನೀರಿನ ಅಡಿಯಲ್ಲಿ. ಹೌದು, ನಮ್ಮ ಸಬ್ಮರೀನ್ಗಳು ಈಗ ಎಂಥ ಶಕ್ತಿಯನ್ನ ಪಡ್ಕೊಳ್ಳಲಿದೆ ಅಂದ್ರೆ ಅದೇ ಕೊನೆಯ ಯುದ್ಧದ ನಿರ್ಣಯವನ್ನ ಮಾಡತ್ತೆ. ಸೊ ಗೆಳೆಯರೆ, ಹೊರಗಡೆ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ DRDO ತನ್ನ ಅತ್ಯಂತ ಮಹತ್ವಾಕಾಂಕ್ಷೆಯ ಮತ್ತು ಸೀಕ್ರೆಟ್ ಆದ ಕೆ ಸಿರಿ ಕ್ಷಿಪಣಿಗಳಲ್ಲಿ ಒಂದು ಹೊಸ ಅಧ್ಯಾಯವನ್ನ ಸೇರಿಸಿದೆ. ಹಾಗೂ ಅದು K-8 missile. ಇಲ್ಲಿವರೆಗೆ ನಾವು K-15 ಅಥವಾ K-4 ಬಗ್ಗೆ ಮಾತಾಡ್ತಾ ಇದ್ವಿ. ಆದ್ರೆ ಈ K-8 ಅನ್ನೋದು ಎಂಥ ಪ್ರಾಜೆಕ್ಟ್ ಅಂದ್ರೆ ಇದು ಭಾರತವನ್ನ ಅಮೆರಿಕ, ರಷ್ಯಾ ಮತ್ತು ಚೀನಾದ ಸಾಲಿನಲ್ಲಿ ನಂಬರ್ 1 ಸ್ಥಾನದಲ್ಲಿ ನಿಲ್ಲಿಸುತ್ತೆ. ಸೊ ಈಗ ಇದರ ಪವರ್ ಅನ್ನು ಅರ್ಥ ಮಾಡಿಕೊಳ್ಬೇಕು ಅಂದ್ರೆ ನಾವು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು. ಯಾಕಂದ್ರೆ ಭಾರತ ಸರ್ಕಾರ DRDOಗೆ ಒಂದು ಸ್ಟ್ರಿಕ್ಟ್ ಮಿಷನ್ ಅನ್ನ ಕೊಟ್ಟಿತ್ತು. ಅದೇನಂದ್ರೆ ಭಾರತದ ಸೆಕೆಂಡ್ ಸ್ಟ್ರೈಕ್ ಕ್ಯಾಪಬಿಲಿಟಿ, ಅಂದ್ರೆ ನಾವು ದಾಳಿ ಮಾಡಿದ ಮೇಲೆ ಶತ್ರು ಉಳಿಯಲೇಬಾರದು ಅನ್ನೋ ಸಿಸ್ಟಮ್ ಅನ್ನ ಮಾಡೋದು. ಅಂದ್ರೆ ಯಾರಾದ್ರೂ ಭಾರತದ ಮೇಲೆ ಅಣುಬಾಂಬ್ ಹಾಕಿದ್ರೆ ನಮ್ಮ ಹತ್ತಿರ ನೀರಿನ ಅಡಿಯಲ್ಲಿ ಅಡಗಿರುವ ಸಬ್ಮರೀನ್ಗಳಲ್ಲಿ ಎಂತ ಮಿಸೈಲ್ ಇರಬೇಕು ಅಂದ್ರೆ ಅದು ಹಾರಿ ಹೋಗಿ ಶತ್ರು ದೇಶವನ್ನ ಪೂರ್ತಿ ಸರ್ವನಾಶ ಮಾಡಬೇಕು. ಹಾಗಾಗಿ ಮಿಷನ್ ಅಡಿಯಲ್ಲಿ DRDO ಮೊದಲು K-15 Sagarika missile ತಯಾರು ಮಾಡ್ತು. ಹಾಗೂ ಇದು 750 ಕಿಲೋಮೀಟರ್ ದೂರದವರೆಗೆ ಹೊಡೆಯುತ್ತೆ ಮತ್ತು ಅಣ್ವಸ್ತ್ರವನ್ನ ಹೊತ್ತೊಯ್ಯುತ್ತೆ. ಹಾಗಾಗಿ ಇದು ಪಾಕಿಸ್ತಾನಕ್ಕೆ ಯಮ ಇದ್ದ ಹಾಗೆ. ಗೆಳೆಯರೆ, ನಮ್ಮ ಅರಿಹಂತ್ ಕ್ಲಾಸ್ನ ಸಬ್ಮರೀನ್ ಪಾಕಿಸ್ತಾನದ ಹತ್ತಿರ ಹೋದ್ರೆ ಈ K-15 ಒಂದೇ ಸಾಕು ಕರಾಚಿಯಿಂದ ಇಸ್ಲಾಮಾಬಾದ್ವರೆಗೂ ಬೆಂಕಿ ಹಚ್ಚೋಕೆ. ಹಾಗೂ ಈ ಪಾಕಿಸ್ತಾನದ ಹತ್ತಿರ ಇದಕ್ಕೆ ಉತ್ತರನೇ ಇಲ್ಲ. ಸೊ ಅದಾದ ಮೇಲೆ ಭಾರತ ತನ್ನ ರೇಂಜ್ ಅನ್ನ ಜಾಸ್ತಿ ಮಾಡಿಕೊಂಡು K-4 missile ಅನ್ನ ತಂತು. ಹಾಗೂ ಇದು ಈಗ ಆಪರೇಷನ್ಗೆ ರೆಡಿ ಆಗಿದೆ. ಇದರ ರೇಂಜ್ 3500 ಕಿಲೋಮೀಟರ್ಗಿಂತ ಜಾಸ್ತಿ ಇದೆ. K4ನ ಸ್ಪೆಷಲಿಸ್ಟಿ ಅಂದ್ರೆ ಇದು ನೇರ ದಾರಿಯಲ್ಲಿ ಹೋಗಲ್ಲ, ಬದಲಾಗಿ ಅಂಕು ಡೊಂಕಾಗಿ ಹಾರತ್ತೆ. ಹಾಗಾಗಿ ರೆಡಾರ್ಗಳಿಗೆ ಇದು ಸಿಗೋದೇ ಇಲ್ಲ. K-4 ಬಂದ ಮೇಲೆ ಚೀನಾದ ಅರ್ಧ ಭಾಗವೂ ಕೂಡ ಭಾರತದ ರೇಂಜ್ಗೆ ಬಂದಿದೆ. ಆದರೆ ಭಾರತದ ಹಸಿವು ಇಲ್ಲಿಗೆ ನಿಲ್ಲಲಿಲ್ಲ. ಸೂಪರ್ ಪವರ್ ಆಗಬೇಕು ಅಂದ್ರೆ ಬರೀ ಅಕ್ಕಪಕ್ಕದ ದೇಶಗಳನ್ನ ನೋಡಿದ್ರೆ ಸಾಲಲ್ಲ ಅಂತ ಭಾರತಕ್ಕೆ ಗೊತ್ತಿತ್ತು. ಸೊ ರಿಪೋರ್ಟ್ಗಳ ಪ್ರಕಾರ 2015ರಲ್ಲಿ K-5 ಮತ್ತು 2017ರಲ್ಲಿ K-6 SLBM ಅಂದ್ರೆ ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರಾಜೆಕ್ಟ್ಗಳಿಗೆ ಸೀಕ್ರೆಟ್ ಆಗಿ ಪರ್ಮಿಷನ್ ಸಿಕ್ಕಿತ್ತು. ಸೊ ಈಗ ಬರ್ತಿರೋ ಸುದ್ದಿ ಏನಪ್ಪಾ ಅಂತಂದ್ರೆ ನಮ್ಮ ವಿಜ್ಞಾನಿಗಳು ಅಸಾಧ್ಯವನ್ನ ಸಾಧ್ಯವಾಗಿ ಮಾಡಿದ್ದಾರೆ. ಅದು ಹೆಂಗಂದ್ರೆ ಮೊದಲನೇದಾಗಿ K-5 missile, ಇದರ ರೇಂಜ್ ಬರೋಬ್ಬರಿ 5000 ಕಿಲೋಮೀಟರ್ ಅಂತ ಹೇಳಲಾಗ್ತಾ ಇದೆ. ಹಾಗೂ ಇದು 2000 ಕೆಜಿ ತೂಕದ ಬಾಂಬ್ ಅಥವಾ ವಾರ್ ಹೆಡ್ ಅನ್ನ ಹೊತ್ಕೊಂಡು ಹೋಗತ್ತೆ. ಹಾಗಾಗಿ ಇದು ಒಂದ್ ವೇಳೆ ಫೈರ್ ಆದ್ರೆ ತನ್ನ ಜೊತೆ ಪ್ರಳಯವನ್ನೇ ತಗೊಂಡು ಹೋಗತ್ತೆ. ಹಾಗೂ ಇಡೀ ಪಾಕಿಸ್ತಾನ ಮತ್ತು ಚೀನಾದ ಮೂಲೆ ಮೂಲೆಗೂ ಇದು ತಲುಪಬಲ್ಲದು. ಎರಡನೇದಾಗಿ K-6 missile, ಇದಂತೂ ಗೇಮ್ ಚೇಂಜರ್ ಆಗಿದ್ದು ಇದರ ರೇಂಜ್ 6000ರಿಂದ 8000 ಕಿಲೋಮೀಟರ್. ಹಾಗೂ ಇದರಲ್ಲಿ MIRV technology ಇದೆ. ಅಂದ್ರೆ ಒಂದೇ ಮಿಸೈಲ್ ಒಳಗೆ 4ರಿಂದ 5 ಬೇರೆ ಬೇರೆ ಅಣುಬಾಂಬ್ ಇರುತ್ತೆ. ಈ ಮಿಸೈಲ್ ಚೀನಾ ಅಥವಾ ಶತ್ರು ದೇಶದ ಮೇಲೆ ಹೋದಾಗ ಗಾಳಿಯಲ್ಲಿ ಓಪನ್ ಆಗಿ 5 ಬೇರೆ ಬೇರೆ ಬಾಂಬ್ಗಳು ಬೇರೆ ಬೇರೆ ಸಿಟಿಗಳ ಮೇಲೆ ಬೀಳುತ್ತೆ. ಅಂದ್ರೆ ಇಲ್ಲಿ ಒಂದೇ ಮಿಸೈಲ್ 5 ನಗರಗಳು ಭಸ್ಮ. ಹಾಗೂ ಇದು ಇಡೀ ಚೀನಾವನ್ನ ಮಂಡಿಯೂರಿಸೋಕೆ ಸಾಕು. ಸೊ ಇದೇ ಕಾರಣಕ್ಕೆ ಈ ಚೀನಾ ಪದೇ ಪದೇ ತನ್ನ ಬೇಹುಗಾರಿಕೆ ಹಡಗುಗಳನ್ನ ಹಿಂದೂ ಮಹಾಸಾಗರಕ್ಕೆ ಕಳಿಸಿ ನಮ್ಮ ಕೆಪಾಸಿಟಿಯನ್ನ ಚೆಕ್ ಮಾಡ್ತಾ ಇರೋದು. ಸೊ ಈಗ ಈ ಅಮೆರಿಕಾದ ನಿದ್ದೆಗೆಡಿಸಿದ ಆ ಸುದ್ದಿಯ ಬಗ್ಗೆ ಮಾತಾಡೋಣ ಗೆಳೆಯರೆ. K-15, K-4, K-5, K-6 ಆದ ಮೇಲೆ ಎಲ್ಲರೂ ಅಂದ್ಕೊಂಡಿದ್ರು ಭಾರತದ ಕೆಲಸ ಮುಗೀತು ಅಂತ. ಯಾಕಂದ್ರೆ ಇಲ್ಲಿ ಚೀನಾ ಕವರ್ ಆಗಿತ್ತು. ಆದ್ರೆ ನಮ್ಮ ವಿಜ್ಞಾನಿಗಳು ಇಲ್ಲಿ K-8 missile develop ಮಾಡೋಕೆ ಶುರು ಮಾಡಿ ಎಲ್ಲರಿಗೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ನಮ್ಮ ಟಾರ್ಗೆಟ್ ಬರೀ ಬೀಜಿಂಗ್ ಅಲ್ಲ ಅನ್ನೋದು. ರಕ್ಷಣಾ ತಜ್ಞರ ಪ್ರಕಾರ ಈ K-8 ಮಿಸೈಲ್ನ ರೇಂಜ್ ಬರೋಬ್ಬರಿ 10,000 ಕಿಲೋಮೀಟರ್ನಿಂದ 12,000 ಕಿಲೋಮೀಟರ್ ಇರಬಹುದು. ಗೆಳೆಯರು, ಒಮ್ಮೆ ಮ್ಯಾಪ್ ಅನ್ನು ತೆಗೆದು ನೋಡಿ. ಭಾರತ ಹಿಂದೂ ಮಹಾಸಾಗರದಿಂದ 10,000 ಕಿಲೋಮೀಟರ್ ಮಿಸೈಲ್ ಬಿಟ್ರೆ ಅದರ ವ್ಯಾಪ್ತಿಗೆ ಯಾರೆಲ್ಲ ಬರ್ತಾರೆ ಅಂತ. ಇಡೀ ಏಷ್ಯಾ, ಇಡೀ ಯುರೋಪ್, ಇಡೀ ಆಫ್ರಿಕಾ ಮತ್ತು ಅಮೆರಿಕ. ಹೌದು, ಅಮೆರಿಕಾದ ಒಂದು ದೊಡ್ಡ ಭಾಗವೂ ಕೂಡ ಇದರ ರೇಂಜ್ ಒಳಗೆ ಬರುತ್ತೆ. ಸೊ ಇದೇ ವಿಷಯ ಅಮೆರಿಕಾಗೀಗ ಚುಚ್ಚುತ್ತಿರೋದು. ಗೆಳೆಯರೆ, ಅಮೆರಿಕಾಗೆ ಯಾವಾಗಲೂ ಭಾರತ ಚೀನಾವನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ಭಾರತ ಅವರಿಗಿಂತ ಪವರ್ಫುಲ್ ಆಗೋದು ಅವರಿಗೆ ಬೇಕಿಲ್ಲ. ಹಾಗಾಗಿ K-8 missile ಬಂದ್ರೆ ಭಾರತ ನಿಜವಾದ ಗ್ಲೋಬಲ್ ಸೂಪರ್ ಪವರ್ ಆಗತ್ತೆ. ಇದು ಬಂದ್ರೆ ಭಾರತ ಯಾವುದೇ ದೇಶದ ಬೆದರಿಕೆಗೂ ಕೂಡ ಜಗ್ಗಲ್ಲ. ಯಾಕಂದ್ರೆ ಯಾರ ಹತ್ತಿರ ದೊಡ್ಡ ದೊಣ್ಣೆ ಇರತ್ತೋ ಪ್ರಪಂಚ ಅವರ ಮಾತನ್ನೇ ಕೇಳೋದು. ಸೊ ಈಗ ಈ K-8 missile ಬಂದ್ರೆ ಭಾರತದ ನ್ಯೂಕ್ಲಿಯರ್ ಟ್ರಯಡ್ ಕಂಪ್ಲೀಟ್ ಆಗತ್ತೆ. ಅಂದ್ರೆ ಭೂಮಿ, ಆಕಾಶ ಮತ್ತು ನೀರು ಈ ಮೂರು ಕಡೆಯಿಂದ ಅಣುಬಾಂಬ್ ಹಾಕುವ ಶಕ್ತಿ. ಭೂಮಿಯಿಂದ ನಮ್ಮ ಹತ್ತಿರ ಅಗ್ನಿ 5 ಇದೆ, ಅಗ್ನಿ 6 ಬರ್ತಾ ಇದೆ, ಹಾಗೂ ಆಕಾಶದಿಂದ ರಾಫೆಲ್ ಮತ್ತು ಸುಖೋಯ್ ಇದೆ. ಆದ್ರೆ ಇಲ್ಲಿ ನೀರಿನ ಅಡಿಯ ಪವರ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಸಮುದ್ರದ ಆಳದಲ್ಲಿ ಅವಿತು ಕುಳಿತಿರೋ ಸಬ್ಮರೀನ್ ಅನ್ನ ಹುಡುಕೋದು ತುಂಬಾ ಕಷ್ಟ. ಸೊ ಇಲ್ಲಿ ಅಮೆರಿಕ ಮತ್ತು ಯುರೋಪ್ಗೆ ಟೆನ್ಷನ್ ಏನಂದ್ರೆ, ಇನ್ನು ಮುಂದೆ ಅವರು ಭಾರತವನ್ನ ತಮ್ಮ ಇಷ್ಟದ ಹಾಗೆ ಕುಣಿಸೋಕೆ ಆಗಲ್ಲ. ಇಲ್ಲಿಯವರೆಗೂ ಅವರು ಭಾರತಕ್ಕೆ ತಮ್ಮ ಲಾಂಗ್ ರೇಂಜ್ ಮಿಸೈಲ್ ಅನ್ನ ತೋರಿಸಿ ದಬಾಯಿಸ್ತಾ ಇದ್ರು. ಆದ್ರೆ K-8 ಬಂದ ಮೇಲೆ ಲೆಕ್ಕಾಚಾರನೇ ಬೇರೆ. ಹಾಗೇನೇನು ಈ ಪಾಕಿಸ್ತಾನದ ಬಗ್ಗೆ ಮಾತಾಡೋದೇ ವೇಸ್ಟ್. ಯಾಕಂದ್ರೆ ಅವ್ರ ಹತ್ತಿರ ಇರೋ ಶಾಹೀನ್, ಗಜನಬಿ ಮಿಸೈಲ್ಗಳು ನಮ್ಮ K-4 ಮುಂದೆನೆ ಆಟಿಕೆಗಳ ಥರ. ಇನ್ನು K-8 ಅಂತೂ ಅವರಿಗೆ ಏಲಿಯನ್ ಟೆಕ್ನಾಲಜಿ ಇದ್ದ ಹಾಗೆ. ಹಾಗೂ ಈ ಪಾಕಿಸ್ತಾನಕ್ಕೀಗ ಅರ್ಥವಾಗಿದೆ, ತನಗೆ ಏನಾದ್ರೂ ಆದ್ರೆ ಚೀನಾ ಕೂಡ ಕಾಪಾಡೋಕೆ ಬರಲ್ಲ ಅಂತ. ಸೊ ಈ ಚೀನಾಗಂತೂ K-8 ಒಂದು ಕೆಟ್ಟ ಕನಸು. ಯಾಕಂದ್ರೆ ಇದು ತನ್ನ DF-41 missile ಬಗ್ಗೆ ತುಂಬಾ ಬಿಲ್ಡಪ್ ಕೊಡ್ತಾ ಇತ್ತು. ಆದ್ರೆ ಭಾರತದ K-8 ಅದಕ್ಕೆ ಉತ್ತರವನ್ನ ಕೊಟ್ಟಿದೆ ಹಾಗೂ ಹಿಂದೂ ಮಹಾಸಾಗರದಲ್ಲಿ ಭಾರತದ ಸಾಮ್ರಾಜ್ಯ ಅಂತ ಸಾಬೀತು ಮಾಡಿದೆ. ಗೆಳೆಯರೆ, K-8 ಮಿಸೈಲ್ನಲ್ಲಿ ಎಂಥ ಟೆಕ್ನಾಲಜಿ ಇದೆ ಅಂದ್ರೆ ಇದರಲ್ಲಿ ಹೈಪರ್ಸೋನಿಕ್ ಗ್ಲೈಡ್ ವೆಹಿಕಲ್ ಕೂಡ ಇರಬಹುದು. ಅಂದ್ರೆ ಈ ಮಿಸೈಲ್ ಆಕಾಶದಿಂದ ಕೆಳಗೆ ಬೀಳುವಾಗ ದಾರಿಯನ್ನ ಬದಲಿಸತ್ತೆ. ಈ ಅಮೆರಿಕಾದ ಹತ್ತಿರ ಇರೋ ಡಿಫೆನ್ಸ್ ಸಿಸ್ಟಮ್ಗಳು ಕೂಡ ಇದನ್ನ ತಡೆಯೋದಕ್ಕೆ ಆಗಲ್ಲ. ಇದರ ಪವರ್ ಎಷ್ಟಿರತ್ತೆ ಅಂದ್ರೆ ಎಷ್ಟೇ ಆಳದಲ್ಲಿರೋ ಬಂಕರ್ ಆಗಿದ್ರು ಪುಡಿ ಪುಡಿ ಮಾಡತ್ತೆ.
ಗೆಳೆಯರೇ, ಈ K-8 missile ಭಾರತದ ಸ್ವಾಭಿಮಾನದ ಗ್ಯಾರಂಟಿ. ಯಾಕಂದ್ರೆ ಎಷ್ಟೇ ದೊಡ್ಡ ದೇಶವಾದರೂ ಭಾರತವನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಆಗಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಹಾಗೇನೆ ಅಮೆರಿಕ ಎಷ್ಟೇ ನಿರ್ಬಂಧ ಹಾಕ್ತೀವಿ ಅಂದಿದ್ರು ಅವ್ರಿಗೆ ಗೊತ್ತು, 10,000 ಕಿಲೋಮೀಟರ್ ರೇಂಜ್ ಇರೋ ಮಿಸೈಲ್ ಇಟ್ಕೊಂಡಿರೋ ದೇಶವನ್ನ ಎದುರು ಹಾಕೊಳ್ಳೋದು ಕಷ್ಟ ಅಂತ. ಗೆಳೆಯರೇ, ಇದು ನವ ಭಾರತದ ತಾಕತ್ತು. DRDO ವಿಜ್ಞಾನಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಭಾರತವನ್ನ ವಿಶ್ವಗುರು ಆಗಿ ಮಾಡ್ತಾ ಇದ್ದಾರೆ. ಈ ಅಮೆರಿಕಾದ ಟೆನ್ಷನ್ ಮತ್ತು ಯುರೋಪ್ನ ಭಯಾನೇ ಸಾಕ್ಷಿ ನಾವು ಸರಿಯಾದ ದಾರಿಯಲ್ಲಿದ್ದೀವಿ ಅಂತ. ಹಾಗಾದ್ರೆ ಗೆಳೆಯರೇ, ನಿಮ್ಗೇನ್ ಅನ್ಸುತ್ತೆ? ಅಮೆರಿಕಾದ ಬೆದರಿಕೆಗೆ ಹೆದರದೆ ಭಾರತ ಈ K-8 missile ಅನ್ನ ಡೆವಲಪ್ ಮಾಡ್ಬೇಕಾ ಅಥವಾ ಪಾಶ್ಚಿಮಾತ್ಯ ದೇಶಗಳ ಒತ್ತಡಕ್ಕೆ ಮಣಿಯಬೇಕಾ? ನಿಮ್ಮ ನೇರವಾದ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೂ ಭಾರತೀಯ ವಿಜ್ಞಾನಿಗಳ ಈ ಸಾಧನೆಯನ್ನ ನೋಡಿ ನಿಮ್ಮ ಎದೆಯು ಕೂಡ ಹೆಮ್ಮೆಯಿಂದ ಉಬ್ಬಿದ್ರೆ ಈ ವಿಡಿಯೋನ ಲೈಕ್ ಮಾಡದೆ ಹೋಗಬೇಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ದೇಶದ ರಕ್ಷಣೆ ಮತ್ತು ಇಂತಹ ರೋಚಕ ವಿಷಯಗಳನ್ನ ಕನ್ನಡದಲ್ಲಿ ತಿಳಿದುಕೊಳ್ಳುವುದಕ್ಕಾಗಿ ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.